ಸೊ ನಮ್ಮ ಅಭಿಪ್ರಾಯ ಏನಂತ ಹೇಳಿದರೆ, ಯಾರೇ ಆಗಲಿ, ನಿಮ್ಮದು ಯಾವುದೇ ಪ್ರಾಡಕ್ಟ್ ಆಗಿರ್ಬೋದು ಅಥವಾ ಯಾವುದೇ ಸರ್ವಿಸ್ ಆಗಿರ್ಬೋದು, ನೀವು ಫಸ್ಟು ನಿಮ್ಮ ಸರ್ವಿಸಿಗೆ ಅಥವಾ ಪ್ರಾಡಕ್ಟಿಗೆ ಯಾವ ರೇಟ್ ಅಪ್ಲಿಕೇಬಲ್ ಆ್ಯಸ್ ಪರ್ ಈಗ ನೀವು ಏನು ಚೇಂಜಸ್ ಆಗ್ತಿದೆ ಅದನ್ನು ಕೂಲಂಕುಷವಾಗಿ ಒಮ್ಮೆ ಅಬ್ಸರ್ವ್ ಮಾಡಿ.
ಸರಿ.
ನಿಮಗೆ ಗೊತ್ತಾಗ್ತಿಲ್ವಾ ಅಂದರೆ, ಕೆಲವರಿಗೆ ಗೊತ್ತಾಗಲ್ಲ. ಅಂದರೆ ನಾವು ಹೇಳಿದಾಗ ಆಲ್ರೆಡಿ ಒಂದೇ ಟೈಪ್ ಇದು ಪ್ರಾಡಕ್ಟ್ ನಾಲ್ಕು ರೇಟಲ್ಲೂ ಸಾಕಿರ್ತಾರೆ. ಸೊ ಆ ಥರದ್ದು ಕನ್ಫ್ಯೂಷನ್ ಇದ್ದಾಗ ಯಾವುದೇ ನೀವು ನಮ್ಮಂಥ CS ಆಗಿರ್ಬೋದು ಅಥವಾ ಬೇರೆ ಯಾರೇ ಪ್ರೊಫೆಷನಲ್ಸ್ ನಿಮ್ಗೆ ಗೊತ್ತಿರೋರು ಯಾರ ಹತ್ರನೂ ಹೋಗಿ ನಿಮ್ಮದು ಕನ್ಫ್ಯೂಷನ್ ಏನಿದೆ ಅದನ್ನು ಕೇಳಿ ಅದಕ್ಕೆ ಆನ್ಸರ್ ಪಡ್ಕೊಳ್ಬೋದು. ಸೊ ನಿಮ್ಮ ಪ್ರಾಡಕ್ಟಿಗೆ ಏನಿದೆ ಅದನ್ನು ಫಸ್ಟ್ ಅರ್ಥ ಮಾಡಿಕೊಂಡು, ಆಲ್ರೆಡಿ ನಾವು ಹೇಳಿದಾಗೆ 22 ಸೆಪ್ಟೆಂಬರಿಂದಲೇ ರೇಟ್ ಚೇಂಜಸ್ ಈಗ ಅಪ್ಲೈ ಆಗ್ತದೆ. ಸೊ ನೀವು ಅದಕ್ಕಿಂತ ಮೊದಲೇ ನಿಮ್ಮ ಸಾಫ್ಟ್ವೇರ್ ಇರ್ಬೋದು, ಕೆಲವರು ಈಗ ಥರ್ಡ್ ಪಾರ್ಟಿ ಸಾಫ್ಟ್ವೇರ್ ಯೂಸ್ ಮಾಡ್ತಾರೆ, ಕೆಲವರು ಮ್ಯಾನ್ಯಲ್ ಆಗಿ ಬಿಲ್ ಬುಕ್ ಮಾಡ್ತಾರೆ, ಎಲ್ಲವನ್ನು ನೀವು ಈಗಲೇ ಅಪ್ಡೇಟ್ ಮಾಡಲಿಕ್ಕೆ ರೆಡಿ ಆಗಿರಬೇಕು. ಅಂದರೆ ಒಂದ್ಸಲ 21st day ಮುಗೀತಂತ ಹೇಳಿದರೆ 22nd ಏನೇ ನೀವು ಸಪ್ಲೈ ಮಾಡ್ತೀರಾ, ಸೇಲ್ ಮಾಡ್ತೀರಾ ಅಂದರೆ ಹೊಸ ರೇಟ್ ಅಪ್ಲೈ.
ಹಾಂ ಹಾಂ.
ಆನಂತರ ನೀವು ನಾನು ಮಾಡಲಿಲ್ಲ, ನನ್ನದು ಇವತ್ತು ಬಿಲ್ ತೆಗೆಯುವಾಗ ಓಲ್ಡ್ ರೇಟೇ ಬರ್ತಾ ಇದೆ, ಏನು ಮಾಡಬೇಕು ಅಂತ ಕೈಕಾಲು ಬಿಡ್ಲಿಕ್ಕೆ ಆಗೋದಿಲ್ಲ. ಸೊ ಅದಕ್ಕಿಂತ ಮೊದಲೇ ಅದನ್ನು ಚೇಂಜಸ್ ಮಾಡ್ಕೊಳ್ಳಿ. ಮತ್ತೆ ಏನಂತ ಹೇಳಿದ್ರೆ, ನಿಮ್ಮಲ್ಲಿ ಏನು ಓಲ್ಡ್ ಸ್ಟಾಕ್ ಇದೆ ಅದರ ಬಗ್ಗೆ ಒಮ್ಮೆ ಚೆಕ್ ಮಾಡ್ಕೊಳ್ಳಿ, ಎಷ್ಟು ಸ್ಟಾಕ್ ಇದೆ. ಅಂದರೆ ಈಗ ಆಲ್ರೆಡಿ ಸರ್ ಹೇಳಿದಾಗೆ ಎಕ್ಸೆಂಪ್ಟ್ ಆದರೆ ನಿಮಗೆ ಅದ ನಂತರ ಅದರ ITC ಸಿಗೋದಿಲ್ಲ. ಸೊ ಅದಕ್ಕಿಂತ ಮೊದಲೇ ಆದಷ್ಟು ಸೇಲ್ ಮಾಡಲಿಕ್ಕೆ ಟ್ರೈ ಮಾಡಿ. ನಿಮ್ಮದು ಒಂದು ವೇಳೆ ಎಕ್ಸೆಂಪ್ಟ್ ಆಗಿದೆ ಅಂತ ಹೇಳಿದ್ರೆ, ರೇಟ್ ಕಡಿಮೆ ಆಗಿದೆ ಅಂತ ಹೇಳಿದ್ರೆ 100% ನಿಮಗೆ ಮೊದಲು ಇದು ITC ಸಿಗ್ತದೆ. ಬಟ್ ನೀವು ರೇಟ್ ಕಡಿಮೆ ಆದ ರೇಟಿಗೆ ಸೇಲ್ ಮಾಡಬೇಕು, ಬಟ್ ITC ನೀವು ಸೆಟ್ ಆಫ್ ಮಾಡ್ಕೊಳ್ಬೋದು. ಇನ್ನೊಂದು ಎಂತ ಅಂತ ಹೇಳಿದರೆ, MRP rate sale, MRP product ನೀವು ಸೇಲ್ ಮಾಡೋದಂತಾದರೆ ಆಲ್ರೆಡಿ ಅದಕ್ಕೆ ಲೆಟರ್ ಕೊಟ್ಟಿದ್ದಾರೆ ಗೌರ್ಮೆಂಟ್ ಅವರು. ಓಲ್ಡ್ MRP ಏನಿದೆ ನಿಮ್ಮದು ಒರಿಜಿನಲ್ MRP old rate ಇದು, ಅದನ್ನು ಕಾಣುವಾಗೆ ಇಟ್ಕೊಂಡು ಈಗ ಏನು ಹೊಸ ರೇಟ್ ಆಗಿದೆ ಅದರದ್ದು ಹೊಸ ಸ್ಟಿಕ್ಕರನ್ನು ಅಂಟಿಸಬೇಕು. ಅದು ಮಾಡುವ ಮೊದಲು ನೀವು ಎರಡು ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡಬೇಕು, ಮತ್ತು ಗ್ರಾಹಕರಿಗೆ ಇನ್ಫಾರ್ಮೇಷನ್ ಕೊಡಬೇಕು. ನಿಮ್ದು ಯಾವುದೇ ಶಾಪ್ ಇದ್ರೂ ಶಾಪಲ್ಲಿ ಒಂದು ಫ್ಲೆಕ್ಸ್ ಹಾಕಿಕೊಂಡು ಇಂಥ ಇಂಥ ಪ್ರಾಡಕ್ಟ್ ಇಷ್ಟು ರೇಟ್ ಇತ್ತು MRP, ಈಗ ಇಷ್ಟಕ್ಕೆ ಕಡಿಮೆ ಆಗಿದೆ ಅಂತೇಳಿ. ಮತ್ತು ಇನ್ನೊಂದು ಅಂತ ಹೇಳಿದ್ರೆ, ನಿಮ್ಮ ನೌಕರರಿಗೆ ಅಂದರೆ ನಿಮ್ಮ ಎಂಪ್ಲಾಯೀಸಿಗೆ ನೀವು ನಾಲೆಜ್ ಕೊಡಬೇಕು, ಈ ಥರ ಎಲ್ಲ ಚೇಂಜಸ್ ಆಗಿದೆ, ನೆಕ್ಸ್ಟ್ ಅವರೇನು ಇನ್ವಾಯ್ಸ್ ಇಶ್ಯೂ ಮಾಡುವಾಗ ಗಡಿಬಿಡಿ ಮಾಡ್ಕೊಳ್ಬಾರ್ದು. ಒಂದ್ಸಲ ನೀವು ಮಾಡಿದರೆ ಮತ್ತೆ ನಿಮಗೆ ಅದು ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ, ನೋಟಿಸ್ ಬರ್ತದೆ, ಅದರ ಹಿಂದೆ ನೀವು ಓಡಬೇಕಾಗ್ತದೆ. ಸೊ ಮೊದಲೇ ಎಲ್ಲದಕ್ಕೂ ಸಹ ನೀವು ರೆಡಿ ಆಗಿರಬೇಕು. ಎಲ್ಲದಕ್ಕಿಂತ ಮೊದಲಾಗಿ ನೀವು ಗ್ರಾಹಕರಿಗೆ ನಿಮ್ಮ ಪ್ರಾಡಕ್ಟ್ ಬೈ ಮಾಡಲಿಕ್ಕೆ ಬರುವವರು ಯಾರಿದ್ದಾರೆ ಅವರಿಗೆ ಅದರ ನಾಲೆಜ್ ಕೊಡಬೇಕು. ಈಗ ಒಂದು ವೇಳೆ ರೇಟ್ ಜಾಸ್ತಿ ಆದದಿದ್ರು ಸಹ ಅವರಿಗೆ ಹೇಳಬೇಕು, ಯಾಕೆ ನಿಮ್ಮದು ರೇಟ್ ಜಾಸ್ತಿ ಆಗಿದೆ, ಈ ಥರ ಗೌರ್ಮೆಂಟ್ ಒಂದು ಚೇಂಜಸ್ ತಂದಿದೆ, ಈ ಥರ ಕಮ್ಮಿ ಮಾಡಿದ್ದಾರೆ, ನಾವು ಅದಕ್ಕೆ ಕಮ್ಮಿ ಮಾಡ್ತಿದ್ದೇವೆ. ಆಗಲೇ ಒಬ್ಬರು ವ್ಯೂವರ್ಸ್ ಕ್ವಶನ್ ಕೇಳಿದಾಗೆ ನೀವು ರೇಟನ್ನೇ ಜಾಸ್ತಿ ಮಾಡಿ ಮಾಡಿ ಅವರನ್ನು ಮಂಗ ಮಾಡಲಿಕ್ಕೆ ಹೋಗಬಾರ್ದು. ಏನಿದೆ ಗೌರ್ಮೆಂಟ್ ಕೊಟ್ಟಿದೆ ಬೆನಿಫಿಟ್ ಜನರಿಗೆ ತಲುಪಲಿಕ್ಕೆ, ಅದನ್ನು ಜನರಿಗೆ ತಲುಪುವ ಹಾಗೆ ಮಾಡಬೇಕು. ಸೊ ಇಷ್ಟೆಲ್ಲ ನೀವು ಕ್ರಮ ಕೈಕೊಂಡ್ರೆ ಮೊದಲೇ ರೇಟ್ ಚೇಂಜ್ ಆಗುವ ಮೊದಲೇ 22 ಸೆಪ್ಟೆಂಬರ್ಗಿಂತ ಮೊದಲು, ಮತ್ತೆ ನಿಮಗೆ ಏನು ಪ್ರಾಬ್ಲಮ್ ಆಗಲ್ಲ. 22nd ನೀವು ಆರಾಮದಲ್ಲಿ ಬಿಸ್ನೆಸ್ ಮಾಡ್ಬೋದು ಅಂತ.
ಅಂದರೆ ಶಬಾನ ಅವರೇ, ಪರಿವರ್ತನೆ, ಪಾರದರ್ಶಕತೆ ಮತ್ತು ಪ್ರಾಮಾಣಿಕತೆ,
ಪ್ರಾಮಾಣಿಕತೆ.
ಪ್ರಾಮಾಣಿಕ.
ಇದು ಮೂರು ಬೇಕು ಎನ್ನುವಂಥದ್ದು.
ಹೌದು.